ಕಾವೇರಿ ಕೊಳ್ಳದ ಒಂದು ಪ್ರಮುಖ ಜಲಾಶಯಗಳಲ್ಲಿ ಒಂದಾಗಿರುವಂತಹ ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬೀಚನಹಳ್ಳಿ ಬಳಿ ಇರುವಂತಹ ಕಬಿನಿ ಜಲಾಶಯ ಇದೀಗ ತುಂಬಿ ತುಳುಕಾಡ್ತಾ ಇದೆ. ಒಂದು ಸಮುದ್ರ ಮಟ್ಟದಿಂದ 2284 ಅಡಿ ಗರಿಷ್ಠ ಸಾಮರ್ಥ್ಯದಿಂದ ಕೂಡಿರುವಂತಹ ಕಬಿನಿ ಜಲಾಶಯ ಇದೀಗ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇದೇ ಒಂದು ಕಾರಣದಿಂದ ಜಲಾಶಯದ ಒಳಹರಿವನ್ನು ಆಧರಿಸಿ ಅಷ್ಟೇ ಪ್ರಮಾಣದ ನೀರನ್ನ ಕಬಿನಿ ಜಲಾಶಯದಿಂದ ಹೊರಬಿಡ್ಲಾಗ್ತಾ ಇದೆ. ಭಾರಿ ಪ್ರಮಾಣದ ನೀರು ಹಾಲ್ನೊರೆಯಂತೆ ದುಮ್ಮಿಕ್ಕುತ್ತಾ ಒಂದು ಕಪಿಲಾ ನದಿಯಲ್ಲಿ ಸಾಗ್ತಾ ಇದೆ. ಈ ಒಂದು ನಯನ ಮನೋಹರ ದೃಶ್ಯ ಒಂದು ನೋಡೋದಕ್ಕೆ ಎರಡು ಕಣ್ಣುಗಳು ಕೂಡ ಸಾಲೋದಿಲ್ಲ, ಆ ರೀತಿಯ ಒಂದು ದೃಶ್ಯ ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ಕಾವೇರಿ ಕಣಿವೆಯಲ್ಲಿ ಒಂದು ಕಳೆದ ವರ್ಷ ಒಂದು ಬರದ ಛಾಯೆ ಆವರಿಸಿತ್ತು. ಈ ಬಾರಿ ಆ ಒಂದು ಬರದ ಛಾಯೆ ಇಲ್ಲದೆ ಸಮೃದ್ಧಿಯಾಗಿ ಮಳೆ ಆಗ್ತಾ ಇರೋ ಒಂದು ಕಾರಣದಿಂದಾಗಿ ನಿರೀಕ್ಷೆಗೂ ಮೊದಲೇ ಒಂದು ಕಬಿನಿ ಜಲಾಶಯ ಭರ್ತಿಯಾಗಿ ಇದೀಗ ಕಪಿಲಾ ನದಿಗೆ ಭಾರಿ ಪ್ರಮಾಣದ ನೀರನ್ನ ಬಿಡಲಾಗಿದೆ. ಇನ್ನು ಈ ಬಾರಿ ಒಂದು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಕೂಡ ಕರ್ನಾಟಕದಿಂದ ತಮಿಳುನಾಡಿಗೆ ಪ್ರತಿನಿತ್ಯ 1 TMC ನೀರನ್ನ ಬಿಡಬೇಕನ್ನೋ ಒಂದು ಆದೇಶವನ್ನ ಮಾಡಿತ್ತು. ಆದ್ರೆ ಆದೇಶ ಪಾಲನೆ ಅಸಾಧ್ಯ ಅಂತ ಹೇಳ್ತಾ ಇರುವಂತ ಸಂದರ್ಭದಲ್ಲೇ ಒಂದು ಭಾರಿ ಮಳೆಯಾಗಿ ಕಬಿನಿ ಜಲಾಶಯದ ಜೊತೆಗೆ KRS ಜಲಾಶಯವೂ ಕೂಡ ಭರ್ತಿಯಾಗಿದೆ. ಒಂದು KRSಗಿಂತ ಮೊದಲೇ ಭರ್ತಿಯಾದಂತಹ ಕಬಿನಿ ಜಲಾಶಯದಿಂದ ಭಾರಿ ಪ್ರಮಾಣದ ನೀರು ತಮಿಳುನಾಡಿನತ್ತ ಹರಿದು ಹೋದ ಕಾರಣ ಒಂದು ವಿವಾದವೂ ಕೂಡ ಈಗ ತಣ್ಣಗಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಜಲಾಶಯ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಗಳ ಒಂದು ರೈತರ ಜೀವನಾಡಿಯಾಗಿದೆ. ಅದೇ ರೀತಿ ಮೈಸೂರಿನ ಬಹುತೇಕ ಭಾಗಗಳಿಗೂ ಕೂಡ ಒಂದು ಕಪಿಲಾ ನದಿಯ ನೀರನ್ನ ಒಂದು ಯಂತ್ರಾಗಾರದ ಮುಖಾಂತರ ಪೂರೈಕೆ ಮಾಡುವ ಮುಖಾಂತರ ಕುಡಿಯೋ ನೀರಿಗೂ ಕೂಡ ಇದು ಈ ಒಂದು ಕಪಿಲಾ ನದಿಯ ನೀರು ಆಸರೆಯಾಗಿದೆ ಅಂತ ಹೇಳ್ಬೋದು. ಈ ಬಾರಿ ಜಲಾಶಯ ನಿರೀಕ್ಷೆಗೂ ಮೀರಿ ಭರ್ತಿಯಾಗೋದ್ರ ಜೊತೆಗೆ ಒಂದು ಭಾರಿ ಪ್ರಮಾಣದ ನೀರನ್ನ ಇಲ್ಲಿಗೆ ಹರಿಬಿಟ್ಟಿರುವ ಒಂದು ಕಾರಣದಿಂದಾಗಿ ಒಂದು ಜಲಾಶಯ ದುಮ್ಮಿಕ್ತ ಒಂದು ನೀರು ಸಾಗ್ತಾ ಇದೆ ಜಲಾಶಯದಿಂದ. ಇನ್ನು ಇದೇ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ವಿದ್ಯುತ್ ಸುಭಾಷ್ ವಿದ್ಯುತ್ ಉತ್ಪಾದನಾ ಘಟಕ ಕೂಡ ಇದೆ. ಇಲ್ಲಿಯೂ ಕೂಡ ವಿದ್ಯುತ್ ಉತ್ಪಾದನೆಗೂ ಕೂಡ ನೀರನ್ನ ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ. ಅಲ್ಲಿಂದಲೂ ಕೂಡ ಕಪಿಲಾ ನದಿಗೆ ನೀರು ಹೋಗ್ತಾ ಇದೆ. ಒಟ್ಟಾರೆಯಾಗಿ ಒಂದು ಜಲಾಶಯ, ಒಂದು ಕಬಿನಿ ಜಲಾಶಯ ಈ ಬಾರಿ ನಿರೀಕ್ಷೆಗೂ ಮೀರಿ ಒಂದು ಭರ್ತಿಯಾಗಿರುವ ಒಂದು ಕಾರಣದಿಂದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಜುಲೈ 29ರ ಸೋಮವಾರದಂದು ಬಾಗಿನವನ್ನು ಕೂಡ ಅರ್ಪಿಸಿದ್ದಾರೆ. ಈ ಮುಖಾಂತರ ತುಂಬಿ ತುಳುಕಾಡಿರುವಂತಹ ಒಂದು ಕಬಿನಿ ಜಲಾಶಯಕ್ಕೆ ಬಾಗಿನ ಸಮರ್ಪಣೆಯನ್ನು ಮಾಡಿ ಒಂದು ಪೂಜೆಯನ್ನು ಕೂಡ ಸಲ್ಲಿಸಲಾಗಿದೆ. ಒಟ್ಟಾರೆಯಾಗಿ ಈ ಭಾಗದ ಒಂದು ರೈತರ ಜೀವನಾಡಿಯಾಗಿರುವಂತಹ ಕಬಿನಿ ಜಲಾಶಯ ಈ ಬಾರಿ ನಿರೀಕ್ಷೆಗೂ ಮೀರಿ ಭರ್ತಿಯಾಗಿದೆ. ಇನ್ನು ಜಲಾಶಯದಿಂದ ಹೊರ ಹೋಗ್ತಾ ಇರುವ ನೀರು ತಮಿಳುನಾಡತ್ತ ಸಾಗ್ತದೆ. ಒಟ್ಟಾರೆಯಾಗಿ ಕಳೆದ ಬಾರಿ ಬರದಿಂದ ಕಂಗೆಟ್ಟಿದ್ದಂತಹ ನಾಡು ಈ ಬಾರಿ ಸಮೃದ್ಧಿ ಮಳೆಯಿಂದಾಗಿ ಒಂದು ಎಲ್ಲೆಲ್ಲೂ ಕೂಡ ಹಸಿರು ಬೆಳೆಗಳಿಗೂ ಕೂಡ ಒಂದು ಪೂರಕವಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, Mysuru.